ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ riviwe kannadiga. ನಿಮಗೊಂದು ಕ್ಲಾಸಿಕ್ ಬೈಕ್ ತೋರ್ಸೋಣ ಅಂದ್ಕೊಂಡಿದ್ದೀನಿ, ನೋಡ್ತೀರಾ?
ತೋರ್ಸು, ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
ಇದೇ ನೋಡಿ classic three fifty Royal Enfield. ಇದು ಮ್ಯಾನುಫ್ಯಾಕ್ಚರ್ ಆಗಿದ್ದು ಯು ಕೆಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ, ಮತ್ತು ಇಂಡಿಯಾದಲ್ಲಿ ಲಾಂಚ್ ಆಗಿದ್ದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ. ಇದ್ರ ಇವ್ಯಾಲ್ಯೂಯೇಷನ್ ನೋಡೋದಾದರೆ ಸಾವಿರದ ಒಂಬೈನೂರ ಮೂವತ್ತೊಂದರಿಂದ ಸ್ಟಾರ್ಟ್ ಆಗಿದ್ದು ಇಲ್ಲಿ ತನಕನೂ ರನ್ನಿಂಗಲ್ಲೇ ಇದೆ ಈ
ಇಲ್ಲ, ನನ್ಗೆ ತಿಪ್ಪುಲ ಸುಂದಲಿನೇ ಬೇಕು.
ಗಾಡಿ. ಒಂಥರ ಸಕ್ಸಸ್ಫುಲ್ ರನ್ನಿಂಗ್ ಅಂತ ಹೇಳ್ಬೋದು. ಇದು ಬಿ ಎಸ್ ಸಿಕ್ಸ್ ಆಗಿರೋದ್ರಿಂದ ಇದ್ರದ್ದು ಸ್ಲ್ಯಾಡರ್ ಫ್ರೇಮ್ ಎಲ್ಲ ಚೇಂಜ್ ಮಾಡಿದ್ದಾರೆ. ಮತ್ತಿದು ಐಷರ್ ಕಂಪ್ನಿಯವರು ಇದನ್ನು royal enfield ಅವರಿಂದ ತಗೊಂಡಿದ್ದಾರೆ.
ಹಸುವೆ ಹಸುವೆ ಬಾಬಳಿಗೆ ಹಸಿದ ಮಕ್ಕಳಿಗೆ.
ಅವ್ರು ತಗೊಂಡು ಇದನ್ನು ಮ್ಯಾನುಫ್ಯಾಕ್ಚರು ಮತ್ತು ಇದ್ರ ಪ್ರತಿಯೊಂದು ಅವರೇ ನೋಡ್ಕೊತಿದ್ದಾರೆ. ಇದು six thousand hundred R P ಎಮ್ಮಲ್ಲಿ twenty point two B H P horse ಪವರ್ನ produce ಮಾಡುತ್ತೆ. ಮತ್ತು ಫೋರ್ ತೌಸಂಡ್ ಆರ್ ಪಿ ಎಮ್ಮಲ್ಲಿ ಇಪ್ಪತ್ತೇಳು ಎನ್ ಎಮ್ ಟಾರ್ಕ್ನ ಪ್ರೊಡ್ಯೂಸ್ ಮಾಡುತ್ತೆ. ಇದು ಮೈಲೇಜು ಮೂವತ್ತೇಳು ಐದು ಕಿಲೋಮೀಟ್ರನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಇದರಿಂದ. ಆದರೆ ಮೂವತ್ತೈದು ಕಿಲೋಮೀಟ್ರ್ ಕೊಡುತ್ತೋ ಇಲ್ಲೋ ನನಗೂ ಗೊತ್ತಿಲ್ಲ. ಇದ್ರದ್ದು ಗ್ರೌಂಡ್ ಕ್ಲಿಯರೆನ್ಸ್ ನೋಡೋದಾದರೆ ಒನ್ ಸಿಕ್ಸ್ಟಿ ಎಮ್ ಎಮ್ ಇರುತ್ತೆ ಗ್ರೌಂಡ್ ಕ್ಲಿಯರೆನ್ಸು. ಇದ್ರ ಸೀಟ್ ಹೈಟ್ ಬಂದು eight hundred and five M M seat height ಬರುತ್ತೆ. ಮತ್ತು ಇದು kerb weight with petrol one ninety five K Gs ಬರುತ್ತೆ. ಇದ್ರದ್ದು ಫ್ರಂಟ್ ಸಸ್ಪೆನ್ಷನ್ ಬಂದು telescopic forty N M M forks ಆಗಿರುತ್ತೆ. ಮತ್ತು ಇದು one thirty M M travel ಮಾಡುತ್ತೆ. ರೇರ್ ಸಸ್ಪೆನ್ಷನ್ ನೋಡೋದಾದರೆ twin tube im emulsion shock absorber ಆಗಿರುತ್ತೆ. ಮತ್ತು ಇದು six step adjustable preloaded ಆಗಿರುತ್ತೆ. ಇದು single cylinder four stroke engine ಆಗಿರುತ್ತೆ. ಮತ್ತು ಇದು ಏರ್ ಕೂಲ್ಡ್ ಇಂಜಿನ್ ಆಗಿರೋದ್ರಿಂದ ಇದು ಎಲ್ಲೆಲ್ಲ ಓಪನ್ ಆಗಿದೆ. ಮತ್ತು ಯಾವುದೇ ಥರದ ಆಯಿಲ್ ಕೂಲ್ಡ್ ಆಗಲಿ ಮತ್ತು ಲಿಕ್ವಿಡ್ ಕೂಲ್ಡ್ ಆಗಲಿ ಇಂಜಿನ್ ಅಲ್ಲ ಇದು. ಮತ್ತು ಇದ್ರದ್ದು ಕಂಪ್ರೆಷನ್ ರೇಷಿಯೋ ನೋಡೋದಾದರೆ nine point five is to one ಆಗಿರುತ್ತೆ. ಮತ್ತು ಇದು ಚೈನ್ ಡ್ರೈವ್ ಆಗಿರುತ್ತೆ.
ಚೈನ್ ಡ್ರೈವ್ ಆಗಿರುತ್ತೆ. ಮತ್ತು ಇದನ್ನು ಚೇಂಜ್ ಮಾಡಿದ್ದಾರೆ. ಇವು ಫೇರಿಂಗ್ಸ್ ಎಲ್ಲ ಬರ್ತಾ ಬರ್ತಾ ಇವ್ಯಾಲ್ಯೂಯೇಷನ್ ಮಾಡಿದಾರಲ್ಲ, ಆ ಸೈಡ್ ಇರೋ ಚೈನ್ ಎಲ್ಲ ಈ ಸೈಡ್ ಮಾಡಿದ್ದಾರೆ. ಮತ್ತು
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಈ ಸೈಡ್ ಮಾಡಿದ್ದಾರೆ. ಮತ್ತು ಬ್ರೇಕ್ ಸಿಸ್ಟಮು ಅಷ್ಟೇ, ಈ ಬಿ ಎಸ್ ಸಿಕ್ಸಲ್ಲಿ ಎಲ್ಲ ಚೇಂಜ್ ಮಾಡಾಕ್ಬಿಟ್ಟಿದ್ದಾರೆ. ಇದ್ರ ಫ್ರಂಟು ಮತ್ತು ಬ್ಯಾಕು ನೋಡ್ತಾ ಇದ್ದೀರಲ್ಲ, ಡಿಸ್ಕ್ ಬ್ರೇಕ್ ಆಗಿರುತ್ತೆ. ಮತ್ತು ಇದು single channel A B S ಕೊಟ್ಟಿದ್ದಾರೆ ಇವರು. ಮತ್ತು ಬೈಬ್ರೆ ಕ್ಯಾಲಿಪರ್ಸ್ನ ಕೊಟ್ಟಿದ್ದಾರೆ. ಬೈಬ್ರೆ ಕ್ಯಾಲಿಪರ್ಸ್ ನೋಡ್ತಿರ್ಬೋದು, ಫ್ರಂಟು ರೇರು ಎರಡು ಬೈಬ್ರೆನೇ ಕೊಟ್ಟಿದ್ದಾರೆ. ಮತ್ತಿದು five five speed manual gear shifting ಆಗಿರುತ್ತೆ. ಒಂದು ಫ್ರಂಟ್ಗೆ ನಾಲ್ಕು ಬ್ಯಾಕ್ಗೆ ಇರುತ್ತೆ ಗೇರ್ಸು. ಫ್ರಂಟ್ ವೀಲ್ ಸೈಜ್ ನೋಡೋದಾದರೆ four eighty two M M ಬರುತ್ತೆ. ಮತ್ತು ಟೈರ್ ಸೈಜ್ ನೋಡೋದಾದರೆ ಹಂಡ್ರೆಡ್ ಬಾರ್ ನೈಂಟಿ ಆಗಿರುತ್ತೆ ಫ್ರಂಟಿಂದು. ರೇರಿಂದು four fifty seven M M ಆಗಿರುತ್ತೆ wheel size. Tyre size one twenty bar eighty ಆಗಿರುತ್ತೆ. ಫ್ರಂಟ್ಗೆ ನಾರ್ಮಲ್ ಹ್ಯಾಲೋಜಿನ್ ಹೆಡ್ಲ್ಯಾಂಪ್ಸ್ನ ಕೊಟ್ಟಿದ್ದಾರೆ. ಮತ್ತು ಇಂಡಿಕೇಟರ್, ಸೈಡ್ ಇಂಡಿಕೇಟರ್ಸು ಹ್ಯಾಲೋಜಿನೇ ಆಗಿರುತ್ತೆ, ನೋಡ್ತಾ ಇರ್ಬೋದು. ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನೋಡೋದಾದರೆ ಅನಲಾಗು ಮತ್ತು ಡಿಜಿಟಲ್ ಎರಡು ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಟ್ರಿಪ್ಪು ಮತ್ತು ಎಷ್ಟು ಕಿಲೋಮೀಟ್ರ್ ಓಡಿದೆ, ಆಮೇಲೆ ಫ್ಯೂಯಲ್ ಎಷ್ಟಿದೆ ಅಂತ ಎಲ್ಲ ಡಿಜಿಟಲ್ ತೋರಿಸುತ್ತೆ. ಮತ್ತು ಆರ್ ಪಿ ಎಮ್ ಎಲ್ಲ ಅನಲಾಗ್ ತೋರಿಸುತ್ತೆ. ಮತ್ತು A B S fuels indicator ಮತ್ತು ಬ್ಯಾಟ್ರಿ ಇಂಡಿಕೇಟರ್ ಎಲ್ಲ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಒಂದು ಯು ಎಸ್ ಬಿ ಪೋರ್ಟು ಕೊಟ್ಟಿದ್ದಾರೆ, ನೋಡ್ತಿರ್ಬೋದು ಇಲ್ಲಿ. ಮತ್ತು ಕಿಲ್ ಸ್ವಿಚ್ಗಳ್ನ ಕೊಟ್ಟಿದ್ದಾರೆ. ಕಿಲ್ ಸ್ವಿಚ್ಚಲ್ಲೇ ಸ್ಟಾರ್ಟು ಮತ್ತು ಆಫು ಮಾಡೋದು ಆ ಟೈಪ್ ಕೊಟ್ಟಿದ್ದಾರೆ ಇದರಲ್ಲಿ. ಮತ್ತು ಇದು ಟ್ರಿಪ್ ಒನ್ ಟ್ರಿಪ್ ಟು ಅವೆಲ್ಲ ನೋಡೋದಾದರೆ ಇಲ್ಲಿ ಇಲ್ಲೊಂದು ಬಟನ್ ಕೊಟ್ಟಿರ್ತಾರೆ, ಇನ್ಫಾರ್ಮೇಷನ್ ಬಟನ್ ಅಂತ ಅನ್ಕೊತೀನಿ ಅದು. ಅದರಲ್ಲಿ ನೋಡ್ಬೋದು ಎಲ್ಲ. ಮತ್ತು ಇದ್ರದ್ದು ಎಕ್ಸಾಸ್ಟ್ ನೋಟ್ ಕೇಳೋಣ.
ಮತ್ತು ಈ ಗಾಡಿ ಕೊಟ್ಟವರು ಸಾಗರ್ ರಾಥೋಡ್ ಅಂತ ನಮ್ಮ ಬ್ರದರು, ಅವರಿಗೊಂದು ಸ್ಪೆಷಲ್ thanks ಹೇಳ್ತಾ ಈ ಲಾಗ್ನ ಇಲ್ಲೇ ಮುಗಿಸ್ತಾ, ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾ I D ಇದೆ, ಇನ್ಸ್ಟಾನ ಫಾಲೋ ಮಾಡ್ಕೊಳ್ಳಿ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮ ಎದಳ್ರಪ್ಪ ಎದಳ್ರಪ್ಪ ಬನ್ರಪ್ಪ.
Yeah.